ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣ MG ರಸ್ತೆಯಲ್ಲಿ ಒಂದಷ್ಟು ಸ್ನೇಹಿತರ ಬಳಗ ಸೇರಿ ಒಂದು ಕೂಟವನ್ನು ರಚನೆ ಮಾಡ್ಕೊಂಡಿದ್ದಾರೆ. ಅದು ಭುವನೇಶ್ವರಿ ಗೆಳೆಯರ ಬಳಗ ಅಂತ ನಾಮಕರಣ ಮಾಡ್ಕೊಂಡಿದ್ದಾರೆ. ಈ ಒಂದು ಪ್ರತಿ ವರ್ಷ ಈ ಒಂದು ಗೆಳೆಯರ ಬಳಗದಿಂದ ಸನ್ಮಾನವನ್ನು ಮಾಡುವಂತಹ ಒಂದು ಕಾರ್ಯವನ್ನು ಹಮ್ಮಿಕೊಂತಾರೆ. ಈ ವರ್ಷ ಈ ಒಂದು ಸನ್ಮಾನವನ್ನು ಮಾಡ್ತಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ನಾವು ನೋಡ್ತಿದ್ದೀವಿ. ಈ ಒಂದು ಸನ್ಮಾನ ಇವರುಗಳಿಗೆ ಶಾಲು ಹೊದಿಸಿ, ಒಂದು ಮೊಮೆಂಟವನ್ನು ಕೊಟ್ಟು, ಹಣಕಾಸಿನ ಸೌಲಭ್ಯವನ್ನು ಸಹ ನೀಡಿದ್ದಾರೆ. ಇವರು ಒಂದು ವಿಶೇಷ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು. ಆ ವಿಶೇಷ ಸಾಧನೆ ಏನು ಅನ್ನೋದು ನೋಡೋಣ ಬನ್ನಿ. ಇವರೆಲ್ಲರೂ ಭುವನೇಶ್ವರಿ ಗೆಳೆಯರ ಬಳಗ ಈ ಒಂದು ಒಕ್ಕೂಟದ ಸದಸ್ಯರು. ಚಿಕ್ಕದಾದಂಥ ಒಕ್ಕೂಟ, ಸುಮಾರು ವರ್ಷಗಳಿಂದ ಈ ರೀತಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಿದ್ದಾರೆ. ಅವರು ಚಿಕ್ಕದಾದರೂ ಚೊಕ್ಕಟೆಯಾಗಿ, ಅದ್ಭುತವಾಗಿ, ಅರ್ಥಪೂರ್ಣವಾಗಿ ಮಾಡ್ತಾ ಬರ್ತಿದ್ದಾರೆ. ನೋಡಿ, ಇವರೆಲ್ಲರೂ ಸಹ ಒಂದೇ ಮನಸ್ಸಿನ ಸದಸ್ಯರು ಆಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಇವ್ರನ್ನ ಗುರುತಿಸಿ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದೇ ಒಂದು ಅದ್ಭುತವಾದಂತಹ ಒಂದು ಕಾರ್ಯ ಆಗಿದೆ. ಈ ಹುಡುಗನ ಹೆಸರು ಚೇತನ್ ಅಂತೇಳಿ. ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಯಲ್ಪಾಡು. ಇದು ಆಂಧ್ರದ ಗಡಿಯಲ್ಲಿ ಇರ್ತಕ್ಕಂಥ ಒಂದು ಶಾಲೆ. ಈ ಒಂದು ವಿದ್ಯಾರ್ಥಿ PUCಯಲ್ಲಿ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾನೆ. ಈ ವಿದ್ಯಾರ್ಥಿ ಹೆಸರು ಪ್ರಸನ್ನ ಅಂತೇಳಿ. ಈತನೂ ಅಷ್ಟೇ, ದ್ವಿತೀಯ PUCಯಲ್ಲಿ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾನೆ. ಹಾಗಾಗಿ ಈತನಿಗೆ ಸನ್ಮಾನವನ್ನು ಮಾಡಿರ್ತಕ್ಕಂಥ ದೃಶ್ಯವನ್ನು ನಾವು ನೋಡಿದ್ದೀವಿ.
ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕನ್ನಡ ನಾಡಲಿ ಸಿರಿಗನ್ನಡಕ್ಕೆ ಎಂದೆಂದು ಚಿರಹೆಸರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಸಿಹಿಜೇನಂತ ನೊರೆ ಹಾಲಂತ ಭಾಷೆಯ ನೀವು ಕಲಿಯಿರಿ. ಅದ್ಭುತ ಅಮೃತ ಭಾಷೆ ಇದು, ಕನ್ನಡ ಭಾಷೆಯ ನುಡಿಯಿರಿ. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು.
ಸೊಬಗಿನ ತಾಣ ಹೂವಿನ ಬಾಣ ಕನ್ನಡ ನುಡಿ ಅಕ್ಷರವು, ಕಾಂತಿಯ ಹೊಳಪು ಮಲ್ಲಿಗೆ ಬಿಳುಪು ಕನ್ನಡ ಭಾಷೆಯ ಗೆಲುವು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕಲೆ ಸಂಸ್ಕೃತಿಯ ಸಿರಿಸುಪ್ಪತ್ತಿಗೆ ಕರುನಾಡಾಗಿದೆ ತವರು, ಗಾನನಾಟ್ಯಕ್ಕೆ ಶಿಲ್ಪ ವೈಭವಕ್ಕೆ ಜೀವ ತುಂಬಿದೆ ಉಸಿರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕವಿಯ ಕಲ್ಪನೆಗೆ ಭಾವ ಮೂಡಲು
ನೋಡಿ, ಈ ವಿದ್ಯಾರ್ಥಿಗಳು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶ್ರೀನಿವಾಸಪುರಕ್ಕೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು. ಇವರು ಸಹ ಸೆಕೆಂಡ್ PUCನಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸುತ್ತಿದ್ದಾರೆ. ಅದಕ್ಕಾಗಿ ಇವ್ರಿಗೂ ಸಹ ಈ ಒಂದು ಭುವನೇಶ್ವರಿ ಗೆಳೆಯರ ಬಳಗ ಶ್ರೀನಿವಾಸಪುರ ಇವರ ವತಿಯಿಂದ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು, ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥದ್ದು. ಇದೆಲ್ಲ ಕನ್ನಡ ರಾಜ್ಯೋತ್ಸವ ದಿನದಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಖುಷಿಯಾಗಿ ಎಲ್ಲರಿಗೂ ಸಿಹಿ ಹಂಚೋದ್ರ ಮೂಲಕ ಇಂತಹ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. ಇಂತಹ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿದವರಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ.